ರಾಜ್ಯ ಸರ್ಕಾರ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ನಡೆಸಲು ಉದ್ದೇಶಿಸಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಹಟಗಾರ ಸಮಾಜದ ಬಂಧುಗಳು ಜಾತಿ ಕಾಲಂನಲ್ಲಿ ಹಟಗಾರ ಎಂದು ಬರೆಸಬೇಕು ಎಂದು ಕಲಬುರಗಿ ಜಿಲ್ಲಾ ಹಟಗಾರ ಸಮಾಜ ಸಂಘದ ಸಹ ಕಾರ್ಯದರ್ಶಿ ಸತೀಶಕುಮಾರ್ ಜಮಖಂಡಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೆಪ್ಟೆಂಬರ್ 22ರಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಗೆ ಜೊತೆಗೆ ಜಾತಿ ಗಣತಿ ಸಮೀಕ್ಷೆ ಹಮ್ಮಿಕೊಂಡಿದೆ. ಹೀಗಾಗಿ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಿರಿ, ಜಾತಿ ಕಾಲಂನಲ್ಲಿ ಹಟಗಾರ್ ಹಾಗೂ ಕುಲಕಸಬು ಕಾಲಂನಲ್ಲಿ ನೇಕಾರ ಎಂದು ನಮೂದಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಉತ್ತರ ಕರ್ನಾಟಕದ ವ್ಯಾಪ್ತಿಯಲ್ಲಿ ಸಮುದಾಯದವರು ಲಿಂಗಾಯತ ಹಟಗಾರ ಎಂದು ಬರೆಸದೆ ಜಾತಿ ಕಾಲಂನಲ್ಲಿ ಕೇವಲ ಹಟಗಾರ ಎಂದು ನೋಂದಾಯಿಸಬೇಕೆಂದು ಹೇಳಿದರು.
ನಮ್ಮ ಸಮಾಜದ ಬಂಧುಗಳು ಕಲಬುರಗಿ ಜಿಲ್ಲೆ ಆಗಿರ್ಬೋದು, ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕದ ಅನೇಕ ಭಾಗಗಳಲ್ಲಿ ನಮ್ಮ ಸಮಾಜ ಕಲಬುರಗಿ ಅಲ್ಲದೇ ಕಲ್ಯಾಣ ಕರ್ನಾಟಕದ ನಮ್ಮ ಹಟ್ಗಾರ್ ಸಮಾಜದ ಬಂಧುಗಳು ಈಗಾಗಲೇ ಬಹಳ ಗೊಂದಲಕ್ಕೀಡಾಗಿದ್ದಾರೆ. ಯಾಕೆ ಅಂತಂದರೆ ಸರ್ಕಾರವು ಈ ಒಂದು ಜಾತಿ ಗಣತಿಯಲ್ಲಿ ಅನೇಕ ಗೊಂದಲಗಳನ್ನು ಉಂಟು ಮಾಡಿದೆ. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರಿಬೇಕಾದ್ರೆ ಉದ್ದೇಶ ಏನಂತಂದರೆ, ನಮ್ಮ ಸಮಾಜದ ಬಂಧುಗಳು ಈಗಾಗಲೇ ಅನೇಕ ಜಾತಿಗಳು ಸೇರ್ಪಡೆಯಾಗಿದೆ. ತಮಗೆಲ್ಲ ಗೊತ್ತಿದ್ದಾಗೆ ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ನೇಕಾರ, ಆಮೇಲೆ ಕ್ರಿಶ್ಚಿಯನ್ ಅನೇಕ ಜಾತಿಗಳು ಇದರಲ್ಲಿ ಸೇರ್ಪಡೆಯಾಗಿ ಬಹಳ ಗೊಂದಲಕ್ಕೀಡಾಗಿದ್ದಾರೆ. ಅದಕ್ಕೆ ನಾವು ನಮ್ಮ ಸಮಾಜದ ಬಂಧುಗಳಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಮುಖಾಂತರ ತಿಳಿಯಪಡಿಸುವುದೇನೆಂದರೆ, ತಾವು ಯಾವುದೇ ನಮ್ಮ ಹಟಗಾರ ಸಮಾಜದ ಬಂಧುಗಳು ಕಲ್ಯಾಣ ಕರ್ನಾಟಕದಲ್ಲೇ ಆಗಲಿ, ಕಲಬುರಗಿ ಜಿಲ್ಲೆಯಲ್ಲಾಗಲಿ ಯಾವುದೇ ಗೊಂದಲಕ್ಕೀಡಾಗದೇ ನಾವು ನಮ್ಮ ಧರ್ಮದ ಕಾಲಂನಲ್ಲಿ ನಾವು ಈಗಾಗಲೇ ಮೊನ್ನೆ ನಮ್ಮ ಎಲ್ಲ ಸಮಾಜದ ಬಂಧುಗಳು ವಿಶೇಷ ಸಭೆ ಕರೆದು ನಾವು ಒಕ್ಕೂರಿನಿಂದ ನಿರ್ಧಾರ ಮಾಡಿದ್ದೇವೆ. ಹಾಗೂ ನಮ್ಮ ಸಮಾಜದ ಗುರು ಹಿರಿಯರು ಹಾಗೂ ನಮ್ಮ ಸಮಾಜದ ಸ್ವಾಮೀಜಿಗಳು, ಕರ್ನಾಟಕ ರಾಜ್ಯದ ಹಟಗಾರ ಸಮಾಜದ ಕೂಡ ಇದೇ ಒಂದು ನಿರ್ಣಯ ಅಲ್ಲಿ ಕೈಗೊಳ್ಳಲಾಗಿದೆ. ನಾವು ಕೂಡ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಈ ನಿರ್ಣಯ ಒಗ್ಗಟ್ಟಿನಿಂದ ನಾವು ಕೈಗೊಂಡಿದ್ದೇವೆ. ಅದೇನಂತಂದ್ರೆ, ಧರ್ಮದ ಕಾಲಂನಲ್ಲಿ ನಮ್ಮ ಸಮಾಜ ಬಾಂಧವರು ಹಿಂದೂ ಅಂತ ಬರೆಸಬೇಕಂತ ಹೇಳಿ ನಾವೆಲ್ಲ ನಿರ್ಣಯ ಕೈಗೊಂಡಿದ್ದೇವೆ. ಅದೇ ರೀತಿಯಾಗಿ ಜಾತಿ ಮತ್ತು ಉಪಜಾತಿ ಕಾಲಂನಲ್ಲಿ ನಾವು ಹಟಗಾರ ಅಂತ ಬರೆಸಬೇಕಂತ ಹೇಳಿ ನಮ್ಮ ಜಾತಿ, ನಮ್ಮ ಜನಾಂಗದವರಿಗೆ ಎಲ್ಲರಿಗೆ ನಾವು ಈ ಮುಖಾಂತರ ತಿಳಿಸ್ಪಡಿಸ್ತೇವೆ. ಕುಲ ಕಸುಬು ಕಾಲಂನಲ್ಲಿ ನೇಕಾರಿಕೆ ಅಂತ ಬರ್ಸ್ಬೇಕಂತ ಹೇಳಿ ನಾವು ಈಗಾಗಲೇ ನಿರ್ಣಯ ಕೈಗೊಂಡಿದ್ದೇವೆ. ಈ ಮೂರು ನಾವು ಅತಿ ಮುಖ್ಯ ಅಂಶಗಳು. ಯಾವುದೇ ಗೊಂದಲಕ್ಕೀಡಾಗದೆ ನಮ್ಮ ಹಟಗಾರ ಸಮಾಜದ ಬಾಂಧವರು ಎಲ್ಲಿದ್ದಲ್ಲೇ ಒಕ್ಕೂರಿನಿಂದ ಹಟಗಾರ ನಮ್ಮ ಜಾತಿ ಹಟಗಾರ ಅಂತ ಬರೆಸಬೇಕು, ಉಪಜಾತಿಯಲ್ಲೂ ಕೂಡ ಹಟಗಾರ ಅಂತ ಬರೆಸಿ, ಹಿಂದೂ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸಿ, ನೇಕಾರಿಕೆ ಯಾಕಂತಂದ್ರೆ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ನೇಕಾರ ಸಮಾಜದ ಬಾಂಧವರು ಎಷ್ಟಿದೆ ಅಂತ ಹೇಳಿ ಅದಕ್ಕೆ ಕುಲ ಕಸಬು ನಾವು ನೇಕಾರಿಕೆ ಅಂತ, ಯಾಕಂದ್ರೆ ನಮ್ಮ ತಾತ ಮುತ್ತಾತನಿಂದ ನಮ್ಮ ಸಮಾಜದ ಪರಂಪರೆ ಆಗಿದೆ. ಅದಕ್ಕೋಸ್ಕರ ನಾವು ಕುಲಕಸುಬು ಕಾಲಂನಲ್ಲಿ ನೇಕಾರ ಅಂತ ಬರ್ಸ್ಬೇಕಂತೇಳಿ ನಾವು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.